ಹಾಯ್ ಹಾಲ್ ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಗ್ಗೆ 3:30ಗೆ ಎದ್ದಿದ್ದೀನಿ. ಯಾಕಂದರೆ ಇವತ್ತು ನಾವು Tirupati ಗೆ ಹೋಗೋದಿದೆ. ಸೊ ಅದಕ್ಕೆ ಅಂತ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕೂಡ ರಾತ್ರಿ ಸ್ವಲ್ಪ ಹಾಗೆ ಬಿಟ್ಬಿಟ್ಟಿದ್ದೆ. ಯಾಕಂದರೆ ನಿನ್ನೆ ನೈಟು ನನ್ನ ಹಸ್ಬೆಂಡ್ ಬರ್ತ್ಡೇ ಸೆಲೆಬ್ರೇಷನ್ಗೆ ಅಂತ ಎಲ್ಲ ಅಡುಗೆ ಮಾಡಿದ್ನಲ್ಲ, ಸೊ ಸ್ವಲ್ಪ ಮಾತ್ರ ಕ್ಲೀನ್ ಮಾಡಿದ್ದೆ, ಇನ್ನೂ ಸ್ವಲ್ಪ ಹಾಗೆ ಇತ್ತು. ಸೊ ಬೆಳಗ್ಗೆ ಎದ್ದು ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸ್ನಾನ ಮಾಡ್ಕೊಂಬಂದು ರೆಡಿ ಆಗ್ತಿದ್ದೀನಿ. ನಾವು Tirupati ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಸುಮಾರು ದಿನ ಆಗಿತ್ತು, ಹತ್ತತ್ರ 6 ತಿಂಗಳಾಗಿತ್ತು ಅನಿಸುತ್ತೆ. ಇದೇ ಫಸ್ಟ್ ಟೈಮ್ Tirupati ಗೆ ಹೋಗ್ತಿರೋದು. ಸೊ ನಮ್ಮನೇಲೂ ನಾವ್ಯಾರೂ ಹೋಗಿರಲಿಲ್ಲ, ನಾವು ಚಿಕ್ಕವರು ಇದ್ದಾಗಿಂದನೂ. ಸೊ ಮದುವೆ ಆದಮೇಲೂ ಕೂಡ ನಾವು ಯಾವತ್ತೂ ಹೋಗಿರಲಿಲ್ಲ. ಸೊ Tirupati ಗೆ ಹೋಗಬೇಕು ಅಂತ ಅಂದ್ಕೊಂಡು ಸುಮಾರು ಒಂದು 6 ತಿಂಗಳಾಯಿತು. ಆದರೆ ಹೇಗೆ ಹೋಗೋದು, ಡೈರೆಕ್ಟಾಗಿ ಹೋಗೋದಾ ಇಲ್ಲ ಬುಕ್ ಮಾಡ್ಕೊಂಡು ಹೋಗೋದಾ, ಅದಷ್ಟು ಐಡಿಯಾ ಇರಲಿಲ್ಲ. ಸೊ ಫಸ್ಟು ಡೈರೆಕ್ಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಗೊತ್ತಾಯಿತು ಹೋದರೆ ಸುಮಾರು ಒಂದು 20 ಅವರ್ಸ್ ಆದ್ರೂ ಬೇಕಾಗುತ್ತೆ ದರ್ಶನಕ್ಕೆ ಅಂತ. ಸೊ ನನ್ನ ಮಗಳು ಇನ್ನೂ ಚಿಕ್ಕವಳಲ್ವ, ಸೊ ಅಷ್ಟೊತ್ತೆಲ್ಲ ಅವಳನ್ನು ಮೇಂಟೈನ್ ಮಾಡೋದು ಅದಕ್ಕೆ ಅಂತ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಕಷ್ಟ ಆಗುತ್ತೆ.
ಆಮೇಲೆ ಗೊತ್ತಾಯಿತು ಬುಕ್ಕಿಂಗು ಕೂಡ ಯಾವುದಾದ್ರು ಮೇನ್ ಒಂದೇ ದಿನ ಆಗೋದು ಮಂತ್ಲಿ ಅಂತ. ಸೊ ಫಸ್ಟ್ ನಂಗೆ ಅದು ಕೂಡ ಗೊತ್ತಿರಲಿಲ್ಲ, ಯಾವಾಗ ಬೇಕಾದರೂ ಬುಕ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು ಮಂತ್ಲಿ ಒಂದೇ ದಿನ ಮಾತ್ರ ಅದನ್ನು ಬಿಡ್ತಾರೆ ಅಂತ. ಸೊ ಅದಾದಮೇಲೆ ಆವಾಗ ಬುಕ್ ಮಾಡಿಕೊಂಡು ಮತ್ತೆ 3 ತಿಂಗಳು ವೆಯ್ಟ್ ಮಾಡಿ ಸೊ ಇವತ್ತು ಆ ದಿನ ಬಂದಿದೆ. ಸೊ ಇವತ್ತು ಹೋಗೋಕ್ಕೆ ಅಂತೂ ತುಂಬ ಖುಷಿಯಾಗಿದೆ. ಯಾಕಂದರೆ ಸುಮಾರು ದಿನ ಅಂದ್ಕೊಂಡು ಅಂದ್ಕೊಂಡು ಇವತ್ತು ಹೊರಟಿದ್ದೀವಿ.
ನಾವು ಯಾವುದೇ
ಪುಣ್ಯಕ್ಷೇತ್ರಕ್ಕೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಫಸ್ಟು ನಮ್ಮ ಮನೆ ದೇವರಿಗೆ ದೀಪ ಹಚ್ಚಿ ಆಮೇಲೆ ಹೊರಡಬೇಕು. ಸೊ ನಾನು ಕೂಡ ಮನೇಲಿ ಪೂಜೆ ಮಾಡಿ ಇವಾಗ ಹೊರಟಿದ್ದೀವಿ. ನನ್ನ ಮಗಳು ಸ್ವಲ್ಪ ಅಪ್ಸೆಟ್ ಆಗಿದ್ದಾಳೆ, ಯಾಕಂದರೆ ಅವಳಿಗೆ ಅವಳೇ ಮುಂದೆ ಕೂತ್ಕೋಬೇಕಂತೆ, ನಾನು ಮುಂದೆ ಕೂರಬಾರ್ದಂತೆ. ಈಗ ಇಬ್ಬರೂ ಜೊತೆಲೇ ಕೂರೋಣ ಅಂತಂದರೆ ಲಾಂಗ್ ಜರ್ನಿ ಇಬ್ಬರು ಕೂರೋಕ್ಕಾಗಲ್ಲ. ಸೊ ನಾನು ಹೇಳ್ತಿದ್ದೀನಿ ಅವಳಿಗೆ ಹಿಂದೆ ಹೋಗಿ ಕೂತ್ಕೋ ಅಂತ, ಬಟ್ ಅವಳು ಕೂರೋಕ್ಕೆ ರೆಡಿ ಇಲ್ಲ. ಅಣ್ಣ ನೀನೇ ಹಿಂದೆ ಹೋಗು, ನೀನೇ ಹಿಂದೆ ಹೋಗು, ನಾನು ಮುಂದೆ ಕೂತ್ಕೋತೀನಿ ಅಂತ ಕೂತ್ಕೊಂಡಿದ್ದಾಳೆ. ಸೊ ಲಾಸ್ಟ್ಗೂ ಅವಳೇ ಕೂತ್ಕೊಂಡ್ಳು. ಸರಿ ಅಂತ ನಾನು ಅವಳನ್ನ ಮುಂದೆ ಕೂರಿಸಿ ನಾನೇ ಹಿಂದೆ ಕೂತ್ಕೊಂಡಿದ್ದೀನಿ. 7 ಗಂಟೆಗೆಲ್ಲ ಮನೆ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು, ಅಲ್ಲ 6 ಗಂಟೆಗೆ ಮನೆ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನಾನು 3:30ಗೆ ಎದ್ದಿದ್ದು. ಆದರೆ ತುಂಬ ಅಂದರೆ ತುಂಬ ಲೇಟಾಗಿಬಿಟ್ಟಿತ್ತು. ಮನೆ ಬಿಟ್ಟಿದ್ದು 7:30 7:45 ಆಗಿಬಿಟ್ಟಿತ್ತು. ನಾನು ದರ್ಶನ ಸಾಯಂಕಾಲ 8 ಗಂಟೆಗೆ ಬುಕ್ ಮಾಡಿದ್ದೆ. ಯಾಕಂದರೆ ಇನ್ ಕೇಸ್ ಬೇಗ ಬುಕ್ ಮಾಡಿದ್ರೆ ಸಿಗಲ್ಲ ಅಂದ್ಕೊಂಡು, ಇಲ್ಲೇ ಲೇಟಾಗಿ ಇದ್ರೂ ಬೇಗ ಬೇಗ ಹೋಗ್ಬೋದು ಅಂದ್ಕೊಂಡು 8 ಗಂಟೆಗೆ ಬುಕ್ ಮಾಡಿದ್ದೆ. ಸೊ ಹೋಗ್ಬೋದಲ್ಲ, ಅಟ್ಲೀಸ್ಟ್ ಒಂದು 12 ಓ ಕ್ಲಾಕೆಲ್ಲ ರೀಚ್ ಅದೇ ಆಗುತ್ತೆ ಅಂದ್ಕೊಂಡು 6 ಗಂಟೆಗೆ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಆಗಲಿಲ್ಲ.
ಯಾಕೆ ಜ್ಯೂಸ್ ಕುಡಿತಾರೆ?
ನೀನೇ ಹೇಳು,
ಯಾಕೆಂತ ಹೇಳಿ ನೀನೆ.
ನೀನು ಹೇಳು. ನಿನ್ಗೇನೆ ತಾನೆ ಫಸ್ಟ್ ಹಸುವಾಗ್ತಾ ಇರೋದು, ಸೆಕೆಂಡ್ ನನ್ಗೆ ಹಸುವಾಗ್ತಾ ಇರೋದು ತಾನೆ. ಇನ್ನೇಳು.
ಇಲ್ಲೆಲ್ಲೂ ಊಟ ಸಿಗ್ತಿಲ್ಲ, ತುಂಬ ಜೋರು ಹಸ್ವಾಗ್ತಿದೆ. ನನಗೂ ಹಸ್ವಾಗ್ತಿದೆ,
ಹ್ಮ್. ಹಸ್ವಾಗ್ತೈತೆ.
ವಿಹಾಗೂ ಹಸ್ವಾಗ್ತಿದೆ. ಅರ್ಧ ಗಂಟೆ 1 ಅವರಿಂದ ಹೋಟೆಲ್ ಹುಡುಕಿ ಹುಡುಕಿ ಹುಡುಕಿ
ಹ್ಮ್.
ಒಂದು ಹೋಟೆಲು ಸಿಗ್ತಿಲ್ಲ.
ಹ್ಮ್.
ಸೊ ಲಾಸ್ಟ್ಗೆ ಇದನ್ನು ತಗೊಂಡು ಅದನ್ನೇ ಕುಡಿತಾ ಕೂತಿದ್ದೀವಿ.
ಹ್ಮ್. ಹ್ಮ್.
ಮುಂದೆ ಎಲ್ಲಾದರೂ ಹೋಟ್ಲ ಸಿಕ್ಕಿದ್ರೆ ಊಟ ಮಾಡೋಣ.
ಹ್ಮ್.
ತಲೆಗೆ ಅಂತಿದೆ. ವಿಹಾಗಂತೂ ಹಸಿವೆ ಆಗ್ತಿಲ್ಲ ಅಲ್ಲ ಪುಟ್ಟ?
ನಂಗೆ ಹಸ್ವಾಗ್ತೈತೆ.
ಎಷ್ಟು ಹಸಿವೆ ಆಗ್ತಿದೆ? ಅಷ್ಟು ಜಾಸ್ತಿ ಹಸಿವು ಆಗ್ತಿದ್ಯಾ? ನನಗೂ ತುಂಬ ಹಸಿವಾಗ್ತಿದೆ ಮಗಳೇ,
ಎಷ್ಟು?
ತುಂಬ ತುಂಬ ಜೋರು.
ನಿಂಗೆ ಇಷ್ಟ ಹಸ್ವಾಗ್ತೈತೆ ತಾನೆ?
ಅದಕ್ಕಿಂತ ಜಾಸ್ತಿ,
ಇಲ್ಲ.
ತುಂಬ ಜಾಸ್ತಿ,
ಇಲ್ಲ, ಇಷ್ಟೇ ನಿಂಗೆ ಹಸ್ವಾಗ್ತಾ ಇರೋದು.
ತುಂಬ ತುಂಬ ಜಾಸ್ತಿ.
ಇಲ್ಲ ಇಲ್ಲ, ನೀನ್ ನಂಗೆ ಹಸ್ವಾಗ್ತೈತೆ ಹಸ್ವಾಗ್ತೈತೆ ಆವಾಗಿಂದ ಹೇಳ್ತಾನೆ ಮಮ್ಮ. That means ನಿಂಗೆ ಇಷ್ಟೇ ಹಸ್ವಾಗ್ತಾ ಇರೋದು.
ಏನು ಮಾಡೋದು? ಈ ಥರ ಖಾಲಿ ಖಾಲಿ ಇದೆ, ಒಂದು ರೆಸ್ಟೋರೆಂಟ್ ಇಲ್ಲ, ಒಂದು ಹೋಟೆಲ್ ಇಲ್ಲ. ತಿನ್ನೋಣ ಅಂದರೆ ಏನಿಲ್ಲ, ಏನು ಮಾಡೋದು ಹೇಳಿ? ಅದಕ್ಕೆ ತಲೆ ಸುತ್ತಾ ಇದೆ. ನಾವು ಚೆನ್ನೈ ಟು Tirupati ಬರ್ತಿದ್ವಿ ಅಲ್ವಾ, ಅಲ್ಲಿ ನನಗೆ ಯಾವ ಹೋಟೆಲ್ಗಳು ಕೂಡ ಚೆನ್ನಾಗಿ ಅನ್ನಿಸ್ಲಿಲ್ಲ. ಅಂದರೆ ಯಾವುದೂ ಸಿಕ್ಕಲೇ ಇಲ್ಲ ಆ ದಾರೀಲಿ, ನಾವು ಬರ್ತಿದ್ದ ದಾರೀಲಿ. ಸೊ ನಮಗಂತೂ ತುಂಬ ಹಶ್ವಾಗ್ಬಿಟ್ಟಿತ್ತು. ಬೆಳಗ್ಗೆ ನಾನು 3:30ಗೆ ಎದ್ದಿದ್ದಕ್ಕೂ ಅದಕ್ಕೂ ತುಂಬ ಅಂದರೆ ತುಂಬ ಹಸ್ವಾಗ್ತಿತ್ತು, ತಲೆ ಸುತ್ತಂಗೆ ಅನಿಸ್ತಿತ್ತು. ಸೊ ಲಾಸ್ಟಿಗೆ Tirupati ಗೆ ಬಂದು ಅಲ್ಲಿ ತಿಂತಿದ್ದೀವಿ. ನಾನು ಪೂರಿ ತೊಗೊಂಡಿದ್ದೆ, ನನ್ನ ಮಗಳು ದೋಸೆ ತೊಗೊಂಡು ಅಲ್ಲಿ ಸ್ವಲ್ಪ ತಿಂದ್ಕೊಂಡು ತುಂಬ ಲೇಟಾಗಿಬಿಟ್ಟಿತ್ತಲ್ಲ. ಆಲ್ರೆಡಿ ನಮ್ಮ ಮನೆಯಿಂದ ಅಲ್ಲಿಂದನೂ ಕೂಡ ನನ್ನ ತಂಗಿ, ನನ್ನ ತಂಗಿ ಗಂಡ ಮತ್ತು ನಮ್ಮಮ್ಮ ಮತ್ತು ನನ್ನ ತಂಗಿಯರ ಅತ್ತೆ ಇಷ್ಟು ಜನ ಆಲ್ರೆಡಿ ಬಂದುಬಿಟ್ಟಿದ್ರು. ಸೊ ರೂಮ್ ಅಲಾಟ್ಮೆಂಟ್ ಆಲ್ರೆಡಿ ಆಗಿತ್ತಲ್ವ, ಸೊ ಅವ್ರು ಆಲ್ರೆಡಿ ಅದು ರೂಮ್ದು ಕೀ ಎಲ್ಲ ತೊಗೊಂಡು ರೂಮಲ್ಲಿ ವೆಯ್ಟ್ ಮಾಡ್ತಿದ್ರು, ರೆಡಿ ಆಗ್ತಿದ್ರು. ಸೊ ನಾವೇ ಲೇಟ್ ಆಗಿಬಿಟ್ಟಿದ್ವಿ. ಈಗ ಇಲ್ಲಿ ಚೆಕಿಂಗ್ಗೆ ಅಂತ ನಿಲ್ಲಿಸಿದ್ದೀವಿ. ಇಲ್ಲೂ ಕೂಡ ಒಂದು 20 to 25 minutes ಆಗುತ್ತೆ, ಯಾಕಂದರೆ ಒಂದೊಂದೇ ಗಾಡಿ ಎಲ್ಲ ಚೆಕ್ ಮಾಡ್ತಾರಲ್ವ, ಸೊ ಟೈಮ್ ಆಗುತ್ತೆ. ಅದರಲ್ಲೂ ನಾವು ನಿಂತಿದ್ದ ಲೈನಲ್ಲೇ ತುಂಬ ಲೇಟ್ ಆಯಿತು. ಪಕ್ಕದ ಲೈನೆಲ್ಲ ಬೇಗ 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 ಮೂವ್ ಆಗ್ತಿತ್ತು, ನಾವು ನಿಂತಿದ್ದ ಲೈನಲ್ಲೇ ತುಂಬ ಲೇಟ್ ಆಯಿತು. ನಾವು ಸ್ವಲ್ಪ ಮುಂದೆ ಹೋದ್ಮೇಲೆ ನಾನು ಮತ್ತು ನನ್ನ ಮಗಳು ಇಬ್ಬರು ಇಳಿದ್ಬಿಟ್ಟು ನಮ್ಮ ಬ್ಯಾಗೆಲ್ಲ ಸ್ಕ್ಯಾನ್ ಮಾಡಿಸ್ಕೊಂಡ್ವಿ. ಆಮೇಲೆ ಇವರು ಕಾರು ಚೆಕ್ ಮಾಡಿಸ್ಕೊಂಡು ಬರೋವರೆಗೂ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ.
ಯಾಕಂದರೆ ಫಸ್ಟು ಬ್ಯಾಗ್ಸ್ ಕೂಡ ಸ್ಕ್ಯಾನ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಏನೆಲ್ಲ ಲಗೇಜ್ ಇರುತ್ತಲ್ವ ಅದನ್ನೆಲ್ಲ ತೊಗೊಂಡೋಗಿ ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೇ ಸ್ಕ್ಯಾನ್ ಮಾಡಿಕೊಂಡು ತೊಗೊಂಬರ್ಬೇಕಾಗತ್ತೆ. ಗಾಡಿ ಮಾತ್ರ ಯಾರು ಡ್ರೈವ್ ಮಾಡ್ತಿರ್ತಾರಲ್ಲ ಅವ್ರು ಡ್ರೈವ್ ಮಾಡಿಕೊಂಡು ಗಾಡಿ ಚೆಕ್ ಮಾಡಿಸ್ಕೊಂಡು ಬರ್ಬೋದು. ಬಟ್ ಇಲ್ಲಿನ ಅಟ್ಮಾಸ್ಫಿಯರ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿಂದ ಅಂತೂ ಹೋಗೋಕ್ಕೆ ರೋಡ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಫುಲ್ಲು ಗ್ರೀನರಿ ಇದೆ, ಆ ಕಡೆ ಈ ಕಡೆ ಎಲ್ಲ ಮರಗಳಿದೆ. ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಎಂಜಾಯ್ ಮಾಡಿಕೊಂಡು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಮನಸ್ಸಿಗೊಂಥರ ಶಾಂತಿ ಅನಿಸುತ್ತೆ. ಇವಾಗ ನಮಗೆ ಅಲಾಟ್ಮೆಂಟ್ ಆಗಿತ್ತಲ್ಲ, ಆ ರೂಮ್ ಹತ್ರ ಡೈರೆಕ್ಟಾಗಿ ಬರ್ತಿದ್ದೀವಿ. ಯಾಕಂದರೆ ನನಗೆ ಮೆಸೇಜ್ ಬಂದಿತ್ತು ಯಾವ ರೂಮ್ ಅಲಾಟ್ಮೆಂಟ್ ಆಗಿದೆ ಮತ್ತು ಎಷ್ಟನೇ ರೂಮ್ ನಂಬರ್ ಏನು ಹೌದು ಅಂತೆಲ್ಲ. ಸೊ ಡೈರೆಕ್ಟಾಗಿ ಅಲ್ಲೇ ಬರ್ತಿದ್ದೀವಿ. ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಮಾತೃಶ್ರೀ ವಕುಲಾದೇವಿ ಅಂತ ಹೋಟೆಲ್ ಅಂದರೆ ಅದು ಏನಂತಾರೆ ರೂಮ್ ನೇಮ್ ಆಗಿತ್ತು. ಸೊ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. 1000 ರುಪೀಸ್ ಅನಿಸುತ್ತೆ ಅದ್ರ ಫೀಸು. 2000 ಪೇ ಮಾಡಿಸ್ಕೊಂಡಿದ್ರು, 1000 ರೀಫಂಡ್ ಆಗುತ್ತೆ ಅಂತ ಹೇಳಿದರು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಿಸಿನೀರು ವ್ಯವಸ್ಥೆ ಎಲ್ಲ ಇದೆ, ಚೆನ್ನಾಗಿದೆ, ಆರಾಮಾಗಿರ್ಬೋದು. ಹೊಸ ಬಿಲ್ಡಿಂಗ್ ಕೂಡ ತುಂಬ ಹಳೇದೇನಲ್ಲ. ಸೊ
ಹೋಗೋಣ ನಾವು. ಮಮ್ಮಿ ಹಾಯ್ ಮಾಡು ಮಮ್ಮಿ. ಗಣ ಗಣ, ಓ ಗಣ ಎಷ್ಟು ಬೆಳ್ಳು ಕಾಣ್ತಾವ್ ನೋಡೆ.
ಅಲ್ಲಿ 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 ಅಲ್ಲಿ.
ಗಣ ಇಲ್ಲಿ. ಓ ಕೂದಲು ಕಿತ್ತಾಕ್ಬೇಕು ಇವಾಗ. ಅಯ್ಯೋ ಅಯ್ಯೋ.
ಇವನು ನನ್ನ ತಂಗಿ ಮಗ, ಅವನ ನೇಮು ಗಣವ್ ಅಂತ. ಎಷ್ಟು ಕ್ಯೂಟಾಗಿದ್ದಾನಲ್ಲ. ಸೊ ಇವರೆಲ್ಲ ಆಲ್ರೆಡಿ ರೆಡಿಯಾಗಿದ್ದರು. ಇವ್ನಿಗೀಗ ಇನ್ನೂ 7 ತಿಂಗಳು. ಒಂದು ವರ್ಷಕ್ಕಿಂತ ಚಿಕ್ಕ ಮಕ್ಳಿಗೆಲ್ಲ, ಅಂದರೆ ಅಷ್ಟು ಚಿಕ್ಕವರಿದ್ದರೆ ಡೈರೆಕ್ಟ್ ಎಂಟ್ರಿ ಅಂತ ಬಿಡ್ತಾರೆ, ಸುಪತಮ್ ಗೇಟ್ ಅಂತ ಏನೋ ಹೇಳ್ತಾರೆ. ಸೊ ಅವ್ರಿಗೇನು ಯಾವುದೇ ಟಿಕೆಟ್ ಇರಲ್ಲ, ಯಾವುದೇ ಜಾಸ್ತಿ ಕ್ಯೂ ಇರಲ್ಲ. ಆದರೆ ಒಂದು ವರ್ಷಕ್ಕಿಂತ ಕೆಳಗಡೆ ಇರಬೇಕು ಮಕ್ಕಳು, ಆವಾಗ ಅವ್ರಿಗೆ ಡೈರೆಕ್ಟ್ ಎಂಟ್ರಿ ಇರುತ್ತೆ. ಸೊ ಅದಕ್ಕೆ ಅಂತ ಅವರು ಕೂಡ ನಮ್ಮ ಜೊತೆಲೇ ನಾವು ಪ್ಲ್ಯಾನ್ ಮಾಡ್ತಿದ್ವಲ್ಲ ಹೋಗಬೇಕು ಅಂತ. ಸೊ ಅವರು ಕೂಡ ಆವಾಗಲೇ ಪ್ಲ್ಯಾನ್ ಮಾಡಿ ಬಂದುಬಿಟ್ರು. ಮತ್ತೆ ಒಂದು ವರ್ಷ ಆದರೆ ಮತ್ತೆ ಜಾಸ್ತಿ ಮತ್ತೆ ಟಿಕೆಟ್ ಎಲ್ಲ ತೊಗೊಂಡು ಮತ್ತೆ ಬುಕ್ ಮಾಡಿಕೊಂಡು ವೆಯ್ಟ್ ಮಾಡಬೇಕಾಗತ್ತೆ. ಸೊ ದರ್ಶನ ಮಾಡ್ಕೊ ಬಂದ್ಬಿಡ್ಬೋದು ಅಂತ. ಸೊ ಅವರು ಈಗ ರೆಡಿಯಾಗಿ ಫಸ್ಟ್ ಅವ್ರು ಹೊರಡ್ತಿದ್ದಾರೆ. ಯಾಕಂದರೆ ಅದರದ್ದು ದರ್ಶನ ಏನಿರುತ್ತೆ 6 o'clock close ಆಗಿಬಿಡುತ್ತೆ, ಅದಾದಮೇಲೆ ಮತ್ತೆ ಬಿಡಲ್ಲ. ಸೊ ಈಗ ಆಲ್ರೆಡಿ 4 o'clock ಆಗ್ತಿದೆ. ಅದಕ್ಕೆ ಅವ್ರಿಗೆ ಫಸ್ಟ್ ಹೊರಟಿದ್ದಾರೆ. ಅವ್ರು ಹೊರಟ ಮೇಲೆ ನಾವು ಹೊರಡ್ತೀವಿ. ನೋಡಿ ಎಷ್ಟು ತುಂಬ ಹಠ ಮಾಡ್ತಿದ್ದಾನೆ ಅಂತ ಕೂದಲೆಲ್ಲ ಕಿತ್ತಾಕಕ್ಕೆ ವಿಹಾದು.
ಎಷ್ಟು ಅವನೇ ಅಂತ.
ಚೆನ್ನಾಗಿದ್ದೀನಾ?
ಹಾಯ್ ಸೋನು. ಡವ್ ಮಾಡ್ತಾಳೆ. ಏನ್ ಡವ್ ಮಾಡ್ತಾಳೆ ನಿನ್ ಮಗ ನೋಡೆ, ಕೂದಲು ಕೊಡ್ತಾರೆ ತನಿಖೆ ಅಂತ.
ಹಾಯ್ ದೊಡಮ್ಮ ಬಿಡಮ್ಮ, ಅಲ್ಲಿ ದೊಡಮ್ಮ ದೊಡಮ್ಮ ಇಲ್ಲಿ ಅಲ್ಲಿ
ಗಣ ಇಲ್ಲಿ ಫೋಟೋ ಕ್ಲಿಕ್ ಕ್ಲಿಕ್ ಮಗನೇ.
ನೋ ಮೂಡ್. ನಮ್ಮ ಹಸ್ಬೆಂಡ್ ಹುಷಾರಮ್ಮ.
ಈಗ ಟರ್ನ್ ಟರ್ನ್.
ಇವಾಗ ಅವ್ರು ಹೊರಟರು, ಇವಾಗ ನಾವು ಕೂಡ ಹೊರಡ್ತಿದ್ವಿ. ರೂಮೆಲ್ಲ ಫುಲ್ ಮೆಸ್ಸಿ ಆಗಿದೆ, ಬಂದಾದ್ಮೇಲೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಹೀಗೆ ಎಲ್ಲ ಬಿಟ್ಟು ಹೋಗಿರೋಣ ಅಂತ ಈಗ ಹೆಂಗಿದೆ ಅಂತ ತೋರಿಸ್ತಿದ್ದೀನಿ. ಒಂದು ದೊಡ್ಡ ಬೆಡ್ ಇದೆ, ಒಂದು ಚಿಕ್ಕ ಬೆಡ್ ಇದೆ, 2 ಸೋಫಾ ಇದೆ. ಬಾತ್ರೂಮ್ ಅಂತೂ ತುಂಬ ದೊಡ್ಡದಾಗಿದೆ. ಅದ್ರ ಪಕ್ಕ ಒಂದು ಸಿಂಕ್ ಏರಿಯಾ ಇದೆ, ಅದು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಆರಾಮಾಗಿ ಸ್ಟೇ ಆಗ್ಬೋದು, ಅಂದರೆ ಇನ್ ಕೇಸ್ ನೈಟಲ್ಲಿ ಆರಾಮಾಗಿ ಸ್ಟೇ ಕೂಡ ಆಗ್ಬೋದು. ಇಲ್ಲಿ ಹೊರಗಡೆ ಬಂದ್ವಿ, ಅದು ಬಾಲಾಜಿದು ನಾಮ ಹಾಕಿಸ್ಕೊಂಡ್ವಿ ಎಲ್ಲರೂ. ಅದೊಂಥರ ಪವರ್ಫುಲ್ ಅನಿಸುತ್ತೆ, ಒಂಥರ ಇಷ್ಟ ಆಗುತ್ತೆ ಹಾಕಿಸ್ಕೊಳ್ಳೋಕ್ಕೆ. ಸೊ ನಾವೆಲ್ಲರೂ ಹಾಕಿಸ್ಕೊಂಡ್ವಿ, ನಾನು, ನಮ್ಮಮ್ಮ, ನನ್ನ ಮಗಳು ಮತ್ತು ನನ್ನ ತಂಗಿಯರ ಅತ್ತೆ ಎಲ್ಲರೂ ಹಾಕಿಸ್ಕೊಂಡ್ವಿ. ಗಾಡಿ ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ನನ್ನ ಹಸ್ಬೆಂಡ್ ತರಕ್ಕೆ ಹೋಗಿದ್ರು. ಸೊ ಅದನ್ನು ಪಾರ್ಕಿಂಗ್ ಹಾಕ್ಬಿಟ್ಟು ಅಲ್ಲಿಂದ ದರ್ಶನಕ್ಕೆ ಹೋಗೋದು ಅಂತ ಅಂದ್ಕೊಂಡಿದ್ವಿ. ಮತ್ತು ಅಲ್ಲಿಂದ ಹೊರಟು ಗಾಡಿನ ಪಾರ್ಕಿಂಗಲ್ಲಿ ಮುಳ್ಗುಂಟ ಪಾರ್ಕಿಂಗ್ ಅಂತ ಇದೆ, ಅಲ್ಲಿಗೆ ಹತ್ರ ಆಗುತ್ತೆ ಅಂತ ಅಲ್ಲೇ ಪಾರ್ಕಿಂಗ್ ಮಾಡಿದ್ವಿ. ಪಾರ್ಕಿಂಗು ಏನೂ ಅಮೌಂಟ್ ಇರಲ್ಲ, ಪಾರ್ಕಿಂಗ್ ಕೂಡ ಫ್ರೀ ಇರುತ್ತೆ. ಅಲ್ಲಿ ಪಾರ್ಕಿಂಗ್ ಮಾಡಿ ಹೊರಟ್ವಿ. ಸೊ ನಮಗೆ ಅಲ್ಲಿ ಹೋಗೋಕ್ಕೆ ಕನ್ಫ್ಯೂಸ್ ಆಗ್ತಿತ್ತು, ಯಾಕಂದರೆ ಅಲ್ಲಿಂದ ನಾವು ಯಾವುದೋ ಈಗ 300 ರುಪೀಸ್ ಟಿಕೆಟ್ ಬುಕ್ ಮಾಡಿದ್ವಿ ಅಲ್ಲ, ಆ ದರ್ಶನಕ್ಕೆ ಹೋಗೋಕ್ಕೂ ಕೂಡ ಬೇರೆ ಬೇರೆ ಗೇಟ್ ಇದೆ ಅಲ್ವಾ. ಸೊ ಎಲ್ಲಿ ಹೋಗೋದು, ಯಾವ ಕಡೆ ಹೋಗೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅದೆಲ್ಲ ಬೋರ್ಡ್ ಹಾಕಿದ್ರು, ಆದರೂ ಕೂಡ ಕನ್ಫ್ಯೂಸ್ ಆಗ್ತಿತ್ತು. ಸ್ವಲ್ಪ ಮುಂದೆ ಹೋಗೋದು, ಆ ಕಡೆ ಬರೋದು, ಈ ಕಡೆ ಬರೋದು, ಕೇಳ್ಕೊಂಡು ಕೇಳ್ಕೊಂಡು ಹೋಗೋದು. ಅಲ್ಲಿಂದ ಹತ್ತತ್ರ ಆ ಮುಳುಗುಂಟ ಪಾರ್ಕಿಂಗಿಂದ ನಾವು 300 ರುಪೀಸ್ ದರ್ಶನ ಟಿಕೆಟ್ ಅದು ಗೇಟ್ ಇದೆಯಲ್ಲ, ಅಲ್ಲಿಗೆ ಹತ್ತತ್ರ 1 ಕಿಲೋಮೀಟ್ರ್ ಮೇಲಾಗುತ್ತೆ.
ಸೊ ಹಾಗೆ ಅಲ್ಲಿರೋನ್ನ ಕೇಳ್ಕೊಂಡು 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 ಹೊರಟ್ವಿ. ದೇವಸ್ಥಾನದಿಂದ ಅದು 3 ಗಂಟೆ ಪಾರ್ಕಿಂಗ್ ಹತ್ರ. ಇಲ್ಲಿ ಈಗ ಕ್ಯೂ ಲೈನ್ ಬಂದು ಜಾಯ್ನ್ ಆಗಿದ್ದೀವಿ. ಡೋರ್ ಕ್ಲೋಸ್ ಆಗಿದೆ, ಅದಕ್ಕೆ ಎಲ್ಲ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಇನ್ನೊಂದೇನು ಅಂದರೆ, ನಮ್ಮ ಅಪೋಸಿಟ್ ಕೂತಿದ್ದಾರಲ್ಲ ಅವರೆಲ್ಲರೂ 500 ಮತ್ತು 1500 ವರ್ಚುವಲ್ ದರ್ಶನ ಇರುತ್ತಲ್ಲ, ಅದನ್ನು ಬುಕ್ ಮಾಡ್ಕೊಂಡಿದ್ರಂತೆ. ಅವರು ಕೂಡ ಸೇಮ್ ಲೈನೇ, 300 ರುಪೀಸ್ ನಾವು ಬುಕ್ ಮಾಡಿದ್ವಿ, ಅದು ಕೂಡ ಸೇಮ್ ಲೈನೇ. ಯಾವ ಬೇಸಿಸ್ ಮೇಲೆ ಅಂತ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಾಯಿದ್ರು ನಾವು ಅದನ್ನು ಬುಕ್ ಮಾಡಿದ್ದೀವಿ ಅಂತ. ಸೊ ಎಲ್ಲ ಸೇಮ್ ಲೈನಲ್ಲೇ ವೆಯ್ಟ್ ಮಾಡ್ತಿದ್ವಿ. ಇಲ್ಲಿ ಹೊರಗಡೆ ಎಲ್ಲ ಎಲ್ಲ ಕಡೆ ಬಾತ್ರೂಮ್ಸ್ ಇದೆ, ಕುಡಿಯೋ ನೀರು ವ್ಯವಸ್ಥೆ ಇದೆ, ಮತ್ತು ಏನಾದರೂ ಊಟದ ಟೈಮ್ ಆಗಿದ್ರೆ ಇಲ್ಲ ಟಿಫನ್ ಟೈಮ್ ಆಗಿದ್ರೆ ಅದು ಕೂಡ ವ್ಯವಸ್ಥೆ ಇದೆ. ಇಲ್ಲಿ ನಾವು ಮೊಬೈಲ್ನ ಡೆಪಾಸಿಟ್ ಮಾಡೋಕ್ಕೆ ಅಂತ ನಿಂತ್ಕೊಂಡಿದ್ದೀವಿ. ಯಾಕಂದರೆ ಮತ್ತೆ ಇನ್ನೊಂದು ಚೆಕ್ಕಿಂಗಲ್ಲಿ ಅಂತ ಆಧಾರ್ ಕಾರ್ಡೆಲ್ಲ ಚೆಕ್ ಮಾಡ್ತಾರೆ. ಸೊ ಅದಕ್ಕೆ ಮುಂಚೆ ಇಲ್ಲಿ ಮೊಬೈಲೆಲ್ಲ ಡೆಪಾಸಿಟ್ ಮಾಡಿಬಿಡಬೇಕು. ಸೊ ಅಲ್ಲಿ ನಾವು ಮೊಬೈಲೆಲ್ಲ ಡೆಪಾಸಿಟ್ ಮಾಡಿ ಅದೇ ಲಾಸ್ಟು. ಅದಾದಮೇಲೆ ನಾವು ಮತ್ತೆ ಯಾವುದೇ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಈಗ ನಾವು ದರ್ಶನ ಮಾಡಿಕೊಂಡು ಬಂದಿದ್ದೀವಿ. ಸೊ ದರ್ಶನ ಮಾಡ್ಕೊಂಡು ಹೋಗಿದ್ದು ಒಂದು 4 ಓ ಕ್ಲಾಕ್ ಅಂದ್ಕೊಳ್ಳಿ, 4 ಓ ಕ್ಲಾಕ್ 4:30. ಹೊರಗಡೆ ಬರೋ ಅಷ್ಟರಲ್ಲಿ ಹತ್ತತ್ರ 10:30 ಮೇಲೆ ಆಗಿಬಿಟ್ಟಿತ್ತು. 5 ಅವರ್ ಆಯಿತು. 2 ಅವರ್ಸ್ ರೂಮಲ್ಲೇ ಕೂಡಾಕಿದ್ರು, ಅಂದರೆ ಅಲ್ಲೇ ತುಂಬ ಜಾಸ್ತಿ ಟೈಮ್ ಆಗಿಬಿಡ್ತು. ಸೊ ಅದಾದಮೇಲೆ ದರ್ಶನ ಈಸಿ ಆಯಿತು. ಅದಾದಮೇಲೆ ಅಷ್ಟು ಕ್ಯೂ ಇರಲಿಲ್ಲ, ಬಟ್ ರೂಮಲ್ಲೇ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಾಯಿತು. 2 ಅವರ್ಸು ಓಪನ್ನೇ ಮಾಡಿಲ್ಲ, ಲಾಕ್ ಮಾಡಿಬಿಟ್ಟಿದ್ರು. ಸೊ ಅಲ್ಲಿಂದ ಹೊರಗಡೆ ಬಂದಿದೆ. ಈಗ ಮೊಬೈಲು ಅಲ್ಲಿ ಡೆಪಾಸಿಟ್ ಮಾಡಿರ್ತೀವಲ್ಲ, ಅದನ್ನು ವಾಪಸ್ ಇಸ್ಕೊಬೇಕಲ್ವ, ಅದನ್ನು ಕೂಡ ಅಲ್ಲಿ ದೇವಸ್ಥಾನದ ಅಪೋಸಿಟು ಮತ್ತು ಸ್ಟೆಪ್ಸ್ ಇದೆ, ಅಲ್ಲಿ ಹತ್ಕೊಂಡ್ಬಂದು ಈಗ ನೋಡಿ ಅಲ್ಲಿ ಕೆಳಗಡೆ ದೇವಸ್ಥಾನ ಕಾಣ್ತಿದೆಯಲ್ಲ, ಇಲ್ಲಿ ಮೇಲ್ಗಡೆ ಸ್ಟೆಪ್ಸ್ ಥರ ಇದೆ, ಅಲ್ಲಿ ಹತ್ಕೊಂಡ್ಬಂದರೆ ಅಲ್ಲಿ ಸಿಗುತ್ತೆ ಮೊಬೈಲ್. ನಾನು Tirupati ಲಿ ಈ ಸರಗಳನ್ನೆಲ್ಲ ತೊಗೊಂಡೆ, 100 ರುಪೀಸ್ ಒಂದು. ತುಂಬ ವರ್ತ್ ಬೈಯಿಂಗ್ ಅನಿಸ್ತು. ಇದನ್ನೆಲ್ಲ ಇಲ್ಲೆಲ್ಲ ತೊಗೊಳಕ್ಕೆ ಹೋದರೆ 300 400 ಹೇಳ್ತಾರೆ. ನನಗೆ ತುಂಬ ಇಷ್ಟ ಆಯಿತು. ಸ್ಯಾರಿ ಮೇಲೆ ಕೂಡ ಹಾಕೊಬೋದು, ಇಲ್ಲ ನನ್ನ ಮಗಳಿಗೆ ಏನಾದರೂ ಟ್ರೆಡಿಷ್ನಲ್ ವಿಯರ್ ಹಾಕಿದ್ರೆ ಅದು ಕೂಡ ಮ್ಯಾಚ್ ಆಗುತ್ತೆ ಅಂತ. ಫಸ್ಟ್ ಒಂದು ಕಡೆ ಕೇಳಿದೆ, ಅವರು 200 ಸಮಥಿಂಗ್ ಹೇಳಿದ್ರು, ಕಮ್ಮಿ ಅಂತೂ ಮಾಡಿಕೊಳ್ಳೇ ಇಲ್ಲ. ಸೊ ಅದಕ್ಕೆ ನಾನು ಇನ್ನೊಂದು ಕಡೆ ಕೇಳಿ ನೋಡಿದೆ, ಅಲ್ಲಿ ಕಮ್ಮಿ ಆಯಿತು, ಅಲ್ಲಿ ತೊಗೊಂಡೆ. ಒಂದೇ ಕಡೆ ಕೇಳಿದ್ರೆ ಕೇಳಿಬಿಟ್ಟು ಏನೂ ತೊಗೊಬಾರ್ದು, ಒಂದೆರಡು ಕಡೆ ವಿಚಾರಿಸಿ ಸ್ವಲ್ಪ ಕಮ್ಮಿ ಮಾಡಿಸಿ ಆಮೇಲೆ ತೊಗೊಂಡ್ರೆ ಬೆಟರ್ ಅನಿಸುತ್ತೆ.
ಬನ್ನಿ ಮಮ್ಮಿ. ವಿಹ ನಮ್ಮ ಮಮ್ಮಿ
ಮೊಮ್ಮಗಳು
ಅವ್ವ ಕರೀತಾರ ನಾನು ಹಣ ಇಕ್ಕಿರೋದು ಹೋಗಲ್ಲ ಮಮ್ಮಿ, ನಿನ್ನಾಗಲೇ ಹೋಗಿಲ್ಲ. ವಿಶ್ವನಾಥನ್ ಮಾತ್ರ ಹೋಗ್ಬಿಟ್ಟಿದೆ ಅಷ್ಟೇ.
ಇಲ್ಲಿಂದ ರೂಮ್ಗೆ ಹೋಗಿ ಮಲ್ಕೊಂಡ್ವಿ ಅಷ್ಟೇ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮತ್ತು ಇದ್ರ ಕಂಟಿನ್ಯೂಷನ್ ವ್ಲಾಗ್ Tirupati ಯಿಂದ ಮತ್ತೆ ಹೊರಟಿದ್ದು, ಅದನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. Thank you for watching.